ಸೊ ಈ ಹಾಸ್ಪಿಟಲ್ ಗುರಿ ಒಂದು ಸತ್ಯಸಾಯಿ ಹಾಸ್ಪಿಟಲ್ ಹಂಗೆ ಒಂದು ಗುರಿ ಇದೆ, ಎಲ್ಲ ಫ್ರೀ ಆಗಿ ಮಾಡ್ಬೇಕಂತೆ.
ಹಾಂ
ದೇವ್ರು ನನಗೆ ಆ ಮಟ್ಟಕ್ಕೆ ಬೆಳೆಸಿದ್ರೆ ನಾನು ಎಲ್ಲಾನೇ ಫ್ರೀ ಮಾಡ್ಬೇಕಂತಿದೆ. ಆ ಅದೇ ದಾರಿನಲ್ಲಿ ಇದು ಮೊದಲನೇ ಹೆಜ್ಜೆ. F B S P B S complete free ಇದೆ. ಯಾವ ಹಾಸ್ಪಿಟಲ್, ನಮ್ಮ ಹಾಸ್ಪಿಟಲ್ ಒಂದು ಪೇಷಂಟ್ ಸತ್ತಿಲ್ಲ ಅಂತಿಲ್ಲ.
ಹಾಂ
ಈ ಒಂದು ಪೇಷಂಟ್ ನಮ್ಮ ಹಾಸ್ಪಿಟಲ್ ಸಾಯಿಲ್ಲ ಅಂದ್ರೆ ಎಲ್ಲ ಹಾಸ್ಪಿಟಲ್ ಬಂದಾಗ ಇಲ್ಲೇ ಬರ್ತದ, ಹೌದಿಲ್ಲ?
ಹಾಂ.
ನಾ ಸುಳ್ಳು ಹೇಳಿ ಆ ಥರ ನಾ ಮಾಡುವಂಥ ಮನುಷ್ಯನೂ ಇಲ್ಲ.
ನಮಸ್ಕಾರ ವೀಕ್ಷಕರೇ. ಆ, ಇತ್ತೀಚಿನ ದಿನಮಾನಗಳಲ್ಲಿ ಕಲಬುರಗಿಯಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮ ಸೇವೆಯ ಮೂಲಕ ಅತ್ಯಂತ ಪ್ರಖ್ಯಾತಿ ಹೊಂದಿರುವಂಥ ಫಾರೂಕ್ ಅಹಮದ್ ಮಣ್ಣೂರವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಸರ್.
ನಮಸ್ಕಾರ, ಧನ್ಯವಾದ.
ಅವ್ರನ್ನ ಒಂದು ಹಿನ್ನೆಲೆ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಇನ್ನೂ ಏನು ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಮೊದಲಿಗೆ ತಮ್ಮದೊಂದು ಕಿರು ಪರಿಚಯ, ಅಂದರೆ ತಾವು ಹುಟ್ಟಿದ್ದು, ತಮ್ಮ ಎಜುಕೇಷನ್ ಇದು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಮ್ ನಾನು ಕಲಬುರಗಿದಲ್ಲೇ ಹುಟ್ಟಿದ್ದೇನೆ. ನಮ್ಮ ಒಂದು ಊರು ಮಣ್ಣೂರು ಅಂತ ಹೇಳಿ, ಅಫ್ಜಲ್ಪುರ್ಲಿಂದ ಮುಂದೆ ಬರುತ್ತೆ. ಸೊ ಅಲ್ಲಿಂದ ನಾವು ಇಲ್ಲಿ ಶಿಫ್ಟ್ ಆಗಿ, ನಮ್ಮ ತಂದೆ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಸೊ ಬಟ್ ಹುಟ್ಟಿ ಬೆಳೆದೆಲ್ಲ ನಾವು ಕಲಬುರಗಿನಲ್ಲಿ. ಮತ್ತು ನಾನು ಟೆಂತ್ವರೆಗೂ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ ಹಾಗೂ ಚಂದ್ರಕಾಂತ್ ಪಾಟೀಲ್ ಸ್ಕೂಲ್ನಲ್ಲಿ ನಾನು ಓದಿದ್ದೀನಿ. ಪಿ ಯು ಸಿನೂ ಚಂದ್ರಕಾಂತ್ ಪಾಟೀಲ್ ಸ್ಕೂಲ್ನಲ್ಲಿ ಓದಿದ್ದೀನಿ. M B B S K B N medical ಕಾಲೇಜ್ನಲ್ಲಿ ಮುಗಿಸಿ ಮತ್ತು ನಾನು ಕೇರಳಕ್ಕೆ ಹೋಗಿ ವರ್ಕ್ ಮಾಡಿದೆ. ಮತ್ತು ಆದ ನಂತರ ಮತ್ತೆ ಎಮ್ ಎಸ್ ನಂದು ಕೆ ಬಿ ಎನ್ಲಿಂದ ಕಂಪ್ಲೀಟ್ ಆಯಿತು. ಅದಾದ ನಂತರ ಮತ್ತೆ ಕೇರಳಕ್ಕೆ ಹೋಗಿ ಲ್ಯಾಪ್ರೋಸ್ಕೋಪಿಯಲ್ಲಿ ಟ್ರೈನಿಂಗ್ ತೊಗೊಂಡೆ. ತಗೊಂಡು ಶಾಪುರ್ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನಾನು ಸರ್ಜನ್ ಆಗಿ ಎರಡು ವರ್ಷ ನಾನು ಅಲ್ಲಿ ವರ್ಕ್ ಮಾಡಿದ್ದೀನಿ. ಅದಾದ ನಂತರ ಒಂದು ಕ್ಲಿನಿಕ್, ಮಣ್ಣೂರು ಕ್ಲಿನಿಕ್ ಅಂತ ಶಾಪುರ್ನಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಮತ್ತೆ ಒಂದು ಟೂ ಇಯರ್ಸ್ ಆದಮೇಲೆ ಇಲ್ಲಿ ಕಲಬುರಗಿನಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ ಇರಬೇಕಂತೇಳಿ ಮಣ್ಣೂರು ಹಾಸ್ಪಿಟಲ್ ಅಂತ ಕಲಬುರಗಿನಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಜನವರಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ.
ಸರ್, ಈಗಾಗಲೇ ವೈದ್ಯಕೀಯ ಕ್ಷೇತ್ರ ಕಂಪ್ಲೀಟಾಗಿ ಕಮರ್ಷಿಯಲ್ ಆಗ್ಯದ್ರಿ ಸರ್. ನೀವು ಸಹ ಅದನ್ನು ಕಮರ್ಷಿಯಲ್ ಆಗಿ ನೋಡ್ತೀರಾ ಅಥವಾ ಸೇವೆ ರೂಪದಾಗ ನೋಡ್ತೀರಾ?
ಇಲ್ಲ, ಆಲ್ರೆಡಿ ಮಣ್ಣೂರು ಹಾಸ್ಪಿಟ್ಲ್ ಅಂದ್ರೆ ಕಲಬುರಗಿನಲ್ಲಿ ಒಂದು ಸಾಮಾಜಿಕ ಸಾಮಾಜಿಕ ಒಂದು ತಗೊಂಡು ಹೋಗುವಂಥ ಆಸ್ಪತ್ರೆ ಅಂತ ಆಲ್ರೆಡಿ ಹೇಳ್ತಾರೆ.
ಕ್ಯಾಮ್ರಾ
ನಾನು ಹೇಳುವಂಥ ಮಾತಿಲ್ಲ. ಬಟ್ ನೋಡಿ ಹೆಂಗಿದೆ ಅಂದರೆ, ಇತ್ತೀಚೆಗೆ ಬರ್ತಾ ದಿನದಲ್ಲಿ ಒಂದು M B B S seat ಆಗಲಿ, ಎಮ್ ಎಸ್ ಸೀಟ್ ಆಗಲಿ, medical education ಏನಿದೆ ಕಾಸ್ಟ್ ಎಷ್ಟು ಹೈ ಆಗ್ತಾ ಇದೆ, ಇದ್ರ ಬಗ್ಗೆ ಯಾರು ಯೋಚನೆ ಮಾಡಬೇಕು? ಹಾಂ, ಸೊ ಅದ್ರ ಸಲುವಾಗಿ ಏನದ, ಡಾಕ್ಟರ್ಸ್ ಇಂದ ಹಾಸ್ಪಿಟಲ್ ಹಾಕುವಂದಾಗಲಿ, ಈವನ್ ಬಹಳಷ್ಟು ನಮ್ಮ ಮೆಡಿಕಲ್ ಐಟಮ್ಸ್ನಲ್ಲಿ ಜಿ ಎಸ್ ಟಿ ಇದೆ, ಈವನ್ ಹಾಸ್ಪಿಟಲ್ನಲ್ಲಿ ಇಷ್ಟು ಟ್ಯಾಕ್ಸೇಷನ್ ಇದೆ, ಭಾಳಷ್ಟು ಫ್ರೀ ಮಾಡಬೇಕು. ಯಾಕೆ ಪ್ರೈವೇಟ್ ಹಾಸ್ಪಿಟಲ್ದವ್ರಿಗೆ ಯಾಕೆ ನಾವು ಮಾಡಬಾರ್ದು? ಸೊ ಆ ಥರ ಮಾಡಿದರೆ ಡೆಫಿನೆಟ್ಲಿ ಏನದ, ಏನು ಫೀಲ್ಡ್ ಕಮರ್ಷಿಯಲ್ ಹೆಸರೇನು ಬಿದ್ದಿದೆ ಅದು ಚೇಂಜ್ ಆಗುವಂಥ ಕಾರ್ಯ ಆಗುತ್ತೆ. ಇದು ಆಸ್ ಎ ಜನರಲೈಸ್ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹಾಸ್ಪಿಟಲ್ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ಎಲ್ಲಿನೂ ಬೇರೆ ಕಡೆ ಎಲ್ಲಿನೂ ನೋಡ್ಬೋದು, ಏನೊಂದು ಪ್ರೈಸ್ ಲಿಸ್ಟ್ ಇದೆ, ಆ ಪ್ರೈಸ್ ಲಿಸ್ಟ್ನಲ್ಲಿ ನಾನು ಬಹಳಷ್ಟು ಕಮ್ಮಿದಾಗಿ ಇಟ್ಟಿದ್ದೀನಿ. ಇವತ್ತು ಕ್ವಾಲಿಟಿ ನಾನು ಕೊಡ್ತಾ ಇದ್ದೀನಿ with quality and twenty four hours. ಈಗ ಒಂದು ಪೇಷಂಟಿಗೆ ನಾಲ್ಕು ಪೇಷಂಟಿಗೆ ಒಂದು ನರ್ಸಿಂಗ್ ಸ್ಟಾಫ್ ಇಡೋದು, ಒಂದು ಪೇಷಂಟಿಗೆ ಒಂದು ನರ್ಸಿಂಗ್ ಸ್ಟಾಫ್ ಇಡೋದ್ರಲ್ಲಿ ಇಲ್ಲೇ ಏನದ ಕಾಸ್ಟ್ ಫ್ಯಾಕ್ಟರ್ ಚೇಂಜಸ್ ಆಗುತ್ತೆ. ಸೊ ನಮ್ಮ ಹತ್ರ ಸ್ಟಾಫ್ನು ಜಾಸ್ತಿ ಇದ್ದಾರೆ. ಒನ್ ಪೇ I C ಯುನಲ್ಲಿ ಒನ್ ಪೇಷಂಟಿಗೆ ಒನ್ ಸ್ಟಾಫ್ ಕೊಡ್ತೀವಿ. ಮೇಲೆ ಏನಿದೆ ಇಂಟೆನ್ಸಿವಿಸ್ಟ್ ಎಮ್ ಡಿ ಡಾಕ್ಟರ್ ಇರ್ತಾರೆ. ಟ್ವೆಂಟಿ ಫೋರ್ ಅವರ್ಸ್ ಪೇಷಂಟ್ ಹತ್ರ I C ಯುನಲ್ಲಿ M D doctor as intensivist ಅಂತ ವರ್ಕ್ ಮಾಡ್ತಾರೆ. ಅದನ್ನು ನಮ್ಮ ಹತ್ರ ಇರುವಂಥ intensivist, they are not just M B B S M D, they are D N B, they are F N B critical care. So ಇಂಥ so they are fit to run in this hospital. ಯಾಕಂದ್ರೆ ಮಣ್ಣೂರು ಹಾಸ್ಪಿಟಲ್ ಅಂದ್ರೆ ಈಗ ನಮ್ಮ ಕಲಬುರಗಿನಲ್ಲಿ ಒಂದು ಎಮರ್ಜೆನ್ಸಿ ಸೆಂಟರ್ ಅಂತ ಹೇಳಿ ಹೆಸರು ಬಿದ್ದಿದೆ. ಸೊ ಎಮರ್ಜೆನ್ಸಿ ಏನಿದ್ರು ನಮ್ಮ ಹಾಸ್ಪಿಟಲ್ ಹೆಸರು ಬರುತ್ತೆ. ಸೊ ಅದೊಂದು ಬಹಳ ಖುಷಿ ಆಗುತ್ತೆ ನನಗೆ, ಮಣ್ಣೂರು ಹಾಸ್ಪಿಟಲ್ ಅಂದ್ರೆ ಒಂದು ಎಮರ್ಜೆನ್ಸಿ ಇದೆ. ಸೊ ಅದೇ ತರ ಈಗ ಅಷ್ಟ ಪೇಷಂಟ್ಸ್ ಕಲಬುರಗಿ ಜನತೆ ನಮ್ಮ ಹಾಸ್ಪಿಟಲ್ ಮೇಲೆ ಅಷ್ಟು ಭರವಸೆ ಇಟ್ಕೊಂಡು ಬರ್ತಾರೆ. ಸೊ ಆ ಭರವಸೆ ಉಳಿಸೋ ಸಲುವಾಗಿ ನಾನು ಆ ಕ್ವಾಲಿಟಿ ಇಡ್ಬೇಕಾಗುತ್ತೆ. ಆ ಕ್ವಾಲಿಟಿಗೆ ತಕ್ಕಂತ ಏನಿದೆ ಆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಬೇಕಾಗುತ್ತೆ. ಎಂಪ್ಲಾಯೀಸಿಗೆ ನಾನು ಮಾತಾಡ್ತಾ ಇದ್ದೀನಿ. ಬಟ್ ನಾವು ಏನ್ ನಮ್ಮ ಮಾರ್ಜಿನ್ ಇದೆ, ಆ ಮಾರ್ಜಿನ್ ಭಾಳ ರೆಡ್ಯೂಸ್ ಮಾಡಿ ಆ ಕಮರ್ಷಿಯಲ್ ಹೆಸರ್ಲಿಂತ ಒಂದು ಸೋಷಿಯಲ್ ಹೆಸರು ತರ್ಬೇಕಂತ ಹೇಳಿ ಬಹಳಷ್ಟು ನಾವು ವರ್ಕ್ ಮಾಡಿದ್ದೀವಿ. ಸೋಷಿಯಲ್ ಆಕ್ಟಿವಿಟೀಸ್ ಬಹಳಷ್ಟು ಮಾಡಿದ್ದೀವಿ, ಮತ್ತೆ ಮಾಡ್ತಾನೆ ಇದ್ದೀವಿ. ಮತ್ತೆ ಯಾವುದು ನಮ್ಮಲ್ಲಿ ಪೇಷಂಟ್ ಬಂದ್ರೆ ಯಾವುದಕ್ಕೊಂದು ಸ್ಯಾಟಿಸ್ಫೈ ಮಾಡಿ ಕಳಿಸುವಂತ ನಾವು ವರ್ಕ್ ಮಾಡಿದ್ದೀವಿ. ಅಂದ್ರೆ ಯಾರಿಗೂ ಏನದ ಇಲ್ಲ ಇಷ್ಟು ಮಾಡ್ಬೇಕೆ, ಇಷ್ಟೇ ಇಲ್ಲಂದ್ರೆ ನಡೆಯಲ್ಲ. ಮತ್ತೆ ಅಡ್ಮಿಷನ್ ಮಾಡ್ಬೇಕಂದ್ರೆ ಬಹಳಷ್ಟು ಕಡೆ ನೋಡ್ ನೋಡಿರ್ಬೋದು, ದುಡ್ಡು ಕಟ್ಟಿದ್ರೆ ಅಡ್ಮಿಷನ್. ಬಟ್ ನಮ್ಮ ಕಡೆ ಆ ಥರ ಇಲ್ಲ. ಫಸ್ಟ್ ಪೇಷಂಟ್ ಅಡ್ಮಿಟ್ ಆಗಬೇಕು, ಟ್ರೀಟ್ಮೆಂಟ್ ಆಗಬೇಕು, ಅದಾದ್ಮೇಲೆ ದುಡ್ಡಿನ ಮಾತು ಎರಡನೇ ಮಾತು. First treatment is first most important.
Sir, ಒಂದು ಪ್ರೈವೇಟ್ ಹಾಸ್ಪಿಟಲ್ ನಡೆಸ್ಬೇಕಾದ್ರೆ ಏನೇನು ಸಮಸ್ಯೆ ಎದುರಿಸ್ಬೋದು ಸರ್?
Hmm ಫಸ್ಟ್ ಪ್ರೈವೇಟ್ ಹಾಸ್ಪಿಟಲ್ ಹಾಕ್ಬೇಕಂದ್ರೆ ಮನುಷ್ಯ ಒಂದು ಧೈರ್ಯ ಬೇಕು.
ಹಾಂ ರೀ.
ಯಾಕೆ ಧೈರ್ಯ ಬೇಕಂದ್ರೆ ಒಂದು ಡಾಕ್ಟರ್ ಆಗಿ ವರ್ಕ್ ಮಾಡೋದು ಬೇರೆದು, ಒಂದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಒಂದು ವರ್ಕ್ ಮಾಡೋದು ಬೇರೆದು. ಯಾಕಂದ್ರೆ ಆ, ಒಂದು ಸಂಸ್ಥೆ ನಡೆಸ್ಬೇಕಂದ್ರೆ ಅವು ಅದರಲ್ಲಿ ಬಹಳಷ್ಟು ಚಾಲೆಂಜಸ್ ಇರ್ತವೆ. ಯಾಕಂದ್ರೆ ಅದು ನಡೆಯುತ್ತೆ ಇಲ್ಲ, ಆ ನಡೆದ ಮೇಲೆ ಏನದ ಅದ್ರದ್ದು ಎಕ್ಸ್ಪೆನ್ಸಸ್ ಆಗುತ್ತೆ ಇಲ್ಲ, ನಿಮ್ದು ಜನರೇಟಿಂಗ್ ಏನ್ ದುಡ್ಡು ಇರುತ್ತೆ ಅದು ನಿಮ್ಮ ಆಗಿಲ್ಲ ಅಂದ್ರೂ ನೀವು ಎಲ್ಲ ಎಂಪ್ಲಾಯ್ಸಿಗೆ ಕೊಡಬೇಕು. ಆ ಎಂಪ್ಲಾಯ್ಸ್ ಪ್ರಾಬ್ಲಮ್ಸ್ ಇರುತ್ತೆ, ಮನೆ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರಿಗೆ ಸಪೋರ್ಟ್ ಮಾಡಬೇಕು. ಸೊ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ ಒಳಗ ಅಂದ್ರೆ ಈಗ ಮಂದಿ ಹೆಂಗಿದಾರೆ ಅಂದ್ರೆ ನಾವು ದುಡ್ಡು ಕೊಡ್ತಾ ಇದೀವಿ, ನಮ್ಮ ಪೇಷಂಟ್ ಚಲೋನೇ ಆಗ್ಬೇಕು, ಇದು ಒಂದು ಬಹಳ ಇದಿದೆ. ನೀವು ಎಷ್ಟೇ ದುಡ್ಡು ಕೊಟ್ರೆ ಪೇಷಂಟಿಗೆ ಗ್ಯಾರಂಟಿ ಕೊಡಬಾರ್ದು. ಯಾಕಂದ್ರೆ ಗ್ಯಾರಂಟಿ ಕೊಡುವಂತ ಮನುಷ್ಯ ಬರೀ ಮನುಷ್ಯ ಇಲ್ಲ, ದೇವರು. ಗ್ಯಾರಂಟಿ ಕೊಡ್ಬೇಕಂದ್ರೆ ಪೇಷಂಟಿಗೆ ದೇವರು ಮಾತ್ರ ಗ್ಯಾರಂಟಿ ಕೊಡ್ತಾರೆ. ನಾವು ಪ್ರಯತ್ನ ಮಾಡಿ ಆದಷ್ಟು ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡೋಣ. ಸೊ ಇದೇ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ ಬಹಳಷ್ಟು ಕಡೆ ಇಲ್ಲೆಲ್ಲ ಪೇಷಂಟ್ ಚೆನ್ನಾಗಿ ಮಾಡಿ ಕಳಿಸ್ತೀವಿ, ನೀವು ಇರ್ರಿ ನೀವು ಇರ್ರಿ ಅಂತ ಹೇಳಿ ಪೇಷಂಟಿಗೆ ಇಟ್ಕೊಂಡು ಏನಾದ ಪೇಷಂಟ್ ಡೆತ್ ಆಯ್ತಂದ್ರೆ ಏನದ ಅವ್ರಿಗೊಂದು ಕೆಟ್ಟ ಭಾವನೆ ಹೋಗುತ್ತೆ. ಅರೆ ದುಡ್ಡು ಸುಲಿಯುವ ಕಾರಣಕ್ಕೆ ಏನದ ಪೇಷಂಟ್ಗೆ ಇಷ್ಟು ದಿನ ಇಟ್ಕೊಂಡಿದ್ರು. ಇಲ್ಲ, ನೀವು ಫಸ್ಟಿಗೆ ಹೇಳ್ರಿ, ಇಲ್ಲ ಪೇಷಂಟ್ ಚಲೋನೂ ಆಗ್ಬೋದು ಕೆಟ್ಟನೂ ಆಗ್ಬೋದು, ಬಟ್ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಯಾಕಂದ್ರೆ ಡಾಕ್ಟರ್ ಕೆಲಸ ಏನಿರುತ್ತೆ, ಜೀವ ಉಳಿಸುವಂತ ಕಾರ್ಯ ಮಾಡ್ತಾನೆ ಡಾಕ್ಟರ್. ಸೊ ಯಾವುದೇ ಪೇಷಂಟ್ ಬರಲಿ ಅವನು ಚಲೋ ಆಗಿ ಹೋಗ್ಬೇಕೆ ಅಂತ ಇರುತ್ತೆ. ಯಾಕಂದ್ರೆ ಎಂಡ್ ರಿಸಲ್ಟ್ ಪೇಷಂಟಿಂದ ಏನ್ ಬರುತ್ತೆ ಅದ್ರ ಮೇಲೆ ಒಂದು ಹಾಸ್ಪಿಟಲ್ ಅಭಿಪ್ರಾಯ ಹೋಗುತ್ತೆ. ನೀವು ಚೆನ್ನಾಗಿ ಪೇಷಂಟ್ ಮಾಡಿ ಕಳಿಸ್ರಿ, ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡಿ ಕಳಿಸ್ರಿ, ಅವ್ರು ನಿಮ್ಗೆ ಏನು ನಿಮ್ಗೆ ಮಾರ್ಕೆಟಿಂಗ್ ಅವಶ್ಯಕತೆನೇ ಇಲ್ಲ. ಪೇಷಂಟ್ ಅವ್ರು ಹತ್ತು ಮಂದಿಗೆ ಹೇಳ್ತಾರೆ, ಅವ್ರು ಹತ್ತು ಮಂದಿ ಹತ್ತು ಮಂದಿಗೆ ಹೇಳ್ತಾರೆ. ಸೊ ಈ ತರ ಹೆಸರಾಗುತ್ತೆ. ಅಂದ್ರೆ the outcome result ಏನಿರುತ್ತೆ ಅಲ್ಲ, ಅದರಿಂದ ಮೇನ್ ಇಂಪಾರ್ಟೆಂಟ್ ಹಾಸ್ಪಿಟಲ್ದು ಒಂದು ಹೆಸರು ಬರುತ್ತೆ.
ಸರ್, ನೀವು ಹೀಗೆ ಪೇಷಂಟ್ ಡೆತ್ ಆಗ್ಬೋದು ಅಂತಂದ್ರಿ, ಆ ರೀತಿ ಏನಾರ ಇನ್ಸಿಡೆನ್ಸ್ ಅದಾವೇನ್ರಿ ಸರ್ ನಿಮ್ಮ ಹಾಸ್ಪಿಟಲ್ ಕಡೆಯಿಂದ? ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ನಾರ್ಮಲ್ ಆಗಿ ಬಂದಿದ್ದ ಪೇಷಂಟ್ ಸಡನ್ ಆಗಿ ಡೆತ್ ಆಗಿದ್ದು, ಆ ರೀತಿ ಏನಾದರೂ?
ನೋಡಿ, ಯಾವುದೇ ಪೇಷಂಟ್ ಬರಲಿ, ಈಗ ಪೇಷಂಟ್ ಚೆನ್ನಾಗೇ ಇದ್ದಾನ ಅಂದ್ರೆ ಅವನು ಹಾಸ್ಪಿಟ್ಲ್ ಯಾಕೆ ಬರ್ತಾನೆ?
ಹಾಂ.
ಸೊ ನಾ ಈ ನಿಮ್ಮ ಕ್ವಶನ್ ಏನು ಆನ್ಸರ್ ನಾವು ಮೊದಲೇ ಕೊಟ್ಬಿಟ್ಟಿದ್ದೀನಿ.
ಹಾಂ.
ನೀವು ಗ್ಯಾರಂಟಿ ಕೊಟ್ರೆ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಬರ್ತದೆ.
ಹಾಂ.
ಯಾಕಂದ್ರೆ ಯಾವುದೇ ಇರಲಿ ಒಂದು ಪೇಷಂಟ್, ಸಿ ಹಾಸ್ಪಿಟಲ್ ಯಾವುದೇ ಹಾಸ್ಪಿಟಲ್ನಲ್ಲಿ ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ ಅಡ್ಮಿಷನ್ ಟೈಮಿಗೆ ಒಂದು ಸೈನ್ ತಗೊಂಡೇ ತಗೊಂತಾರೆ. ಯಾಕಂದ್ರೆ ಪೇಷಂಟಿಗೆ ಸ್ವಲ್ಪ ಟೈಮ್ ಏನಾಗೈತೆ, ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ, ಬಹಳಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಸಿ ಆಲ್ಮೋಸ್ಟ್ ಆಲ್ರೆಡಿ ಏನದ ಎಲ್ಲ ಕಡೆ ನೋಡ್ಬೇಕು ನಾವು. ಈ ಒಂದು ಆಂಟಿಬಯೋಟಿಕ್ ಕೊಡ್ಬೇಕಿದ್ರೆ ಫಸ್ಟ್ ನೀವು ಟೆಸ್ಟ್ ಡೋಸ್ ಕೊಡಬೇಕು. ಆ ಟೆಸ್ಟ್ ಡೋಸ್ ಕೊಟ್ಟು ಪೇಷಂಟ್ ಟೆಸ್ಟ್ ಡೋಸ್ ಕೊಟ್ಟ ಮೇಲೆ ಸ್ವಲ್ಪ ಮಂದಿಗೆ ರಿಯಾಕ್ಷನ್ ಆಗುತ್ತೆ. So it is not under our hands. So ಬಹಳಷ್ಟು ಟೈಮ್ ಆಗುತ್ತೆ. ಬಟ್ ನನಗನ್ಸುವಾಗ ಯಾವುದೋ ಪೇಷಂಟ್ ಆ ಥರ ಆಗಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಕೌನ್ಸಿಲಿಂಗ್ ಭಾಳ ಚೆನ್ನಾಗಿ ಮಾಡ್ತೀವಿ, ಪೇಷಂಟ್ಗೆ ಅಟೆಂಡರ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲ ಡಾಕ್ಟರ್ ಸಾಹೇಬ್ರೆ, ನೀವು ಎಷ್ಟೇ ರೊಕ್ಕ ತಗೋರಿ, ನೀವು ನಾವು ಉಳ್ಸೆ ಕಳ್ಸ್ಬೇಕು ನೋಡ್ರಿ, ಚಲೋನೇ ಆಗ್ಬೇಕು ನೋಡ್ರಿ ಪೇಷಂಟ್ ಅಂದ್ರೆ ನನ್ನ ಕೈಯಿಂದ ಆಗಲ್ಲಪ್ಪ, ನೀ ಯಾವ್ದೋ ನಿಮ್ಗೆ ಯಾವ ಹಾಸ್ಪಿಟಲ್ ಬೇಕು ಆ ಹಾಸ್ಪಿಟಲ್ ಹೋಗ್ಬೋದು, ಯಾವ ಡಾಕ್ಟರ್ ಬೇಕು ಆ ಡಾಕ್ಟರ್ ಬಲ್ಲಿ ಹೋಗ್ಬೋದು ಅಂತೇಳಿ ನಾನು ಈ ಥರ ಹೇಳ್ತೀನಿ. ಸ್ವಲ್ಪ ಟಫ್ ಮಾತಾಡ್ತೀನಿ ನಾನು, ಬಟ್ ನಾನು ಕರೆಕ್ಟ್ ಮಾತಾಡ್ತೀನಿ. ಯಾಕಂದ್ರೆ ಮುದ್ದನಿಂದ ಮಾತಾಡೋರು ಮನ್ಸಿಂದ ಚೆನ್ನಾಗಿರಲ್ಲ, ಕೆಟ್ಟ ಮಾತಾಡೋರು ಮನ್ಸಿಂದ ಚೆನ್ನಾಗಿರ್ತಾರೆ.
ಸ್ಟಾರ್ಟ್. ಇತ್ತೀಚಿನ ದಿನಮಾನಗಳದಾಗ ಪ್ರತಿಯೊಬ್ಬ ತಂದೆ ತಾಯಿನೂ ಮಗ ನೀಟ್ ಮಾಡಲಿ, ಡಾಕ್ಟರ್ ಡಾಕ್ಟರ್ ಆಗಲಿ, ಸರ್ಜನ್ ಆಗಲಿ ಅಂತ ಬಯಸ್ತಾರೆ. ಆ ರೀತಿ ಹೊಸದಾಗಿ ಜ ವೈದ್ಯಕೀಯ ಕ್ಷೇತ್ರಕ್ಕೆ ಬರುವಂತಹ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಫಸ್ಟ್ ಇಂಪಾರ್ಟೆಂಟ್ ಆಲ್ರೆಡಿ ನೀವು ನಿಮ್ಮ ಇಂಟರ್ವ್ಯೂನಲ್ಲಿ ಸ್ಟಾರ್ಟಿಂಗ್ ಹೇಳ್ತೀರಿ ಮೆಡಿಕಲ್ ಫೀಲ್ಡ್ ಭಾಳ ಕಮರ್ಷಿಯಲ್ ಆಗಿದೆ ಅಂತ ಹೇಳಿ. ಸೊ ಈಗ ಈ ಫೀಲ್ಡ್ ಈ ಟೈಮ್ನಲ್ಲಿ ಮೆಡಿಕಲ್ ಫೀಲ್ಡಿಗೆ ಎಂಟರ್ ಆಗ್ಬೇಕಂದ್ರೆ ಒಂದು ಸೋಷಿಯಲ್ ಸರ್ವಿಸ್ ಮೋಟೋ ಇಟ್ಕೊಂಡೇ ಒಳಗೆ ಬರಬೇಕು. ದುಡ್ಡಿನ ಮೋಟೋ ಇಟ್ಕೊಂಡು ಬಂದರೆ you will never succeed in your life, especially in the medical field. ಯಾಕಂದರೆ ಇಂಡಿಯಾನಲ್ಲಿ almost sixty to seventy percent people are below poverty line. So ಇಂಥ ಒಂದು ನಾವು ಇಂಥ ಒಂದು ಪರಿಸ್ಥಿತಿನಲ್ಲಿ ನಾವು ಸಮಾಜದಲ್ಲಿ ಬಂದು ಏನೋ ದುಡ್ಡು ಗಳಿಸ್ಬೇಕಂದ್ರೆ ಇದು ತಪ್ಪಾಗುತ್ತೆ. ಮತ್ತೆ ಗೌರ್ಮೆಂಟ್ ಸರ್ವಿಸ್ ನಾವು ಮಾಡ್ತೀವಿ ಅಂತ ಹೇಳಿ ಮಾಡಿ ಬರ್ಬೇಕು. ನಾನು ಎರಡು ವರ್ಷ ನಾನು ಗೌರ್ಮೆಂಟ್ ಸರ್ವಿಸ್ ಮಾಡಿದ್ದೀನಿ. ಅಲ್ಲಿಂದ ಒಂದು ಏನು ವಾತಾವರಣ ಇದೆ ಅದು ಗೊತ್ತು ಮಾಡ್ಕೋಬೇಕು ನಾವು ಮೊದಲು. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಎಷ್ಟು ನಮ್ದೇನಿದೆ, ಎಂಥ ನಮ್ಮದು ಒಂದು ಪರಿಸ್ಥಿತಿ ಇದೆ ಅಂತೇಳಿ ಯೋಚನೆ ಮಾಡ್ಬೇಕು. ಅಲ್ಲಿ ಎಂಥ ಬಂದು ವಿತೌಟ್ ಚಪ್ಪಲಿ ಹಾಕೊಂಡ್ಬರ್ತಾರೆ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ.
ಹಾಂ
ಸೊ ಇಂಥ ಪರಿಸ್ಥಿತಿ ಇದ್ದಲ್ಲಿ ನಾವು ದುಡ್ಡು ಗಳಿಸೋಕೆ ನಾವು ಈ ಫೀಲ್ಡಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ. ನೀವು ಕೆಲಸ ಮಾಡಿರಿ, ಸರ್ವಿಸ್ ಕೊಡ್ರಿ, ದುಡ್ಡು ನಿಮ್ಗೆ ಹಿಂದೆ ಬಂದೇ ಬರುತ್ತೆ. ಒಂದಿಲ್ಲ ಒಂದಿನ ಹಿಂದೆ ಬಂದೇ ಬರುತ್ತೆ. ನಾನು ಎರಡು ವರ್ಷ ನಾನು ಶಾಪುರಿಗೆ ಡೈಲಿ ಅಪ್ ಅಂಡ್ ಡೌನ್ ಮಾಡಿದ್ದೀನಿ, ಗುಲ್ಬರ್ಗದಿಂದ ಡೈಲಿ.
ಹಾಂ ಸರ್, ಗುಲ್ಬರ್ಗದಲ್ಲಿ.
ಸೊ ಇದ ನಾನು ಇದು ಅಂತ ಹೇಳ, ಯಾವುದೇ ಫೀಲ್ಡಲ್ಲಿ ಎಲ್ಲೇ ಇರ್ರಿ ನೀವು, ಮೆಡಿಕಲ್ ಫೀಲ್ಡ್ ಅಂತಿಲ್ಲ, ಎಲ್ಲೇ ಇರ್ರಿ, ಬಟ್ ಹಾರ್ಡ್ ವರ್ಕ್ ಮಾಡಬೇಕು, ಡೆಡಿಕೇಟೆಡ್ ವರ್ಕ್ ಮಾಡಬೇಕು, ಟೈಮ್ ಕೊಡಬೇಕು. ನಾನು ಸುಮ್ಮನೆ ಹೋಗಿ ಬರಬೇಕು, ಟೈಮ್ ಕಟ್ ಮಾಡೋ ಸಲುವಾಗಿ ಎಲ್ಲೂ ಹೋಗಿ ಬಂದರೆ ಅದು ಆಗಲ್ಲ. ಸೊ ಒಂದು ಸೋಷಿಯಲ್ ಮೋಟಿವ್ ಇಟ್ಕೊಂಡು ಬರಬೇಕು ವಿದ್ಯಾರ್ಥಿಯವರು ಮೆಡಿಕಲ್ ಫೀಲ್ಡಿಗೆ ಅಂತ ನಾನು ಹೇಳ್ಬೇಕಂತ ಬಯಸ್ತೇನೆ.
ಸರ್, ಇತ್ತೀಚಿನ ದಿನಮಾನಗಳದಾಗ ಒಂದು ಆರ್ಟಿಕಲ್ ನೋಡ್ಲತ್ತಿದ್ರಿ, ಅರವತ್ತು ಜನ ರೋಗಿಗಳಿಗೆ ಒಬ್ಬ ವೈದ್ಯ ಇರ್ತಾನೆ ಅಂತೇಳಿ ಹೇಳಿದ್ದಾರೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ.
ಹ್ಞೂ ಹ್ಞೂ
ಆದ್ರೂ ಇಷ್ಟು ವೈದ್ಯಕೀಯದೊಳಗೆ ನಮ್ಮ ಉನ್ನತ ಸ್ಥಾನಕ್ಕೆ ಹೋಲತ್ತರು ನಮ್ಮ ಉತ್ತರ ಕರ್ನಾಟಕ ಜನರು ಮೂಢನಂಬಿಕೆಗೆ ಒಳಗಾಗ್ತಾರೆ. ಆ ರೀತಿ ಜನರಿಗೆ ಏನು ಹೇಳಕ್ ಇಷ್ಟಪಡ್ತಾರೆ?
ಹ್ಞೂ ನೋಡಿ, ಫಸ್ಟ್ ಇಂಪಾರ್ಟೆಂಟ್ ಮೋಸ್ಟ್ ನಾನು ಭಾಳಷ್ಟು ನೋಡಿದ್ದೀನಿ, ಭಾಳ ಭಾಳ ಒಳ್ಳೆ ಕ್ವಶನ್ ಇದು.
ಹಾಂ
ಯಾಕಂದರೆ ನಮ್ಮಲ್ಲಿ ಯಾವಾಗ ಬರ್ತೀರಿ ನಮ್ಮ ಹಾಸ್ಪಿಟಲ್ ಅಂದ್ರೆ ಇಂಗ್ಲೀಷ್ ಮೆಡಿಸಿನ್ ಯಾವಾಗ ತಗೋತೀರಿ, ನಮ್ಗೆ ಕೇಳ್ತೀರಿ, ಅಕೌಂಟಬಿಲಿಟಿ ಕೇಳ್ತೀರಿ ನೀವು, ಏನಂತ ಡಾಕ್ಟರ್ ಇದು ಟ್ರೀಟ್ಮೆಂಟ್ ತೊಗೊಂಡು ಯಾಕೆ ಚಲೋ ಆಗಿಲ್ಲ. ಬಟ್ ನೀವು ಎಲ್ಲಿ ಇದನ್ನ ಮೂಢನಂಬಿಕೆಯಲ್ಲಿ ಹೋಗಿ ಅಲ್ಲಿ ಹೋಗಿ ನಾನು ಇಲ್ಲ ಅದು ಔಷಧಿ ಹಾಕೊಂಡ್ಬಂದೆ, ಇದು ಔಷಧಿ ಹಾಕೊಂಡ್ಬಂದೆ, ಅಲ್ಲಿ ರಿಸಲ್ಟ್ ಬಂದಿಲ್ಲ ಅಂದ್ರೆ ಅಲ್ಲಿ ಯಾಕೆ ಕೇಳಲ್ಲ ನೀವು?
ಹೌದು
ಹಾಂ, ಅದು ರಿಸಲ್ಟ್ ಅಲ್ಲಿ ಕೇಳಬೇಕಿಲ್ಲ. ಅವ್ರಿಗೆ ಕೇಳ್ರಿ, ಎರಡ್ ಸಾವಿರ ಕೇಳಕತ್ತಾರ, ನೀವು ಹೇಳ್ರಿ ನಾನು ನಾಲ್ಕು ಸಾವಿರ ಕೊಡ್ತೀನಿ ನಿಮಗೆ, ನೀವು ಅದು ರಿಸಲ್ಟ್ ಪಕ್ಕ ಮಾಡ್ತಿಲ್ಲ ಅಂತ ಕೇಳ್ಬೇಕು.
ಹೌದು
ಈಗ ಎಲ್ಲಿ ಮೂಢನಂಬಿಕೆ ಮೂಢನಂಬಿಕೆ ಡಾಕ್ಟರ್ಸ್ಗಳು ಎಲ್ಲಿದ್ದಾರೆ, ಅವ್ರು ಬರೀ ಇಂಥ ಬಿಮಾರಿಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಲಕ್ವಾ, skin diseases, E N T diseases. ಯಾಕಂದ್ರೆ ಈಗ ಅದು ಭಾಳ ಲಾಂಗ್ ಇರುತ್ತೆ, ರಿಸಲ್ಟ್ ಇಮಿಡಿಯೇಟ್ಲಿ ತೋರ್ಸೋದಿರಲ್ಲ.
ಹೌದು
ಸೊ ಅವರು ಭಾಳ ಇಂಟೆಲಿಜೆಂಟ್ ಇದ್ದಾರೆ. ಹಾ, ಅವ್ರು ಇಂಟೆಲಿಜೆಂಟ್ ಇಲ್ಲ ಅಂತಿಲ್ಲ, ಅವ್ರು ಅಂತ ಮೆಡಿ ಅಂತ ಪೇಷಂಟ್ಸಿಗೆ ಹಿಡಿತಾರೆ.
ಹಾಂ ರೀ.
ಹಾ, ಸೊ ಬಟ್ ಅದು ಏನಿದೆ ಎಲ್ಲ ರಾಂಗ್ ಇದೆ. ಯಾಕಂದ್ರೆ ಬಹಳಷ್ಟು ಯಾಕಂದ್ರೆ ವಿತೌಟ್ ವಿತೌಟ್ ಡಿಗ್ರಿ ಡೆಫಿನೆಟ್ಲಿ ನಾವು ಇಷ್ಟು ಐದೂವರೆ ವರ್ಷ ಎಂ ಬಿ ಬಿ ಎಸ್ ಓದಿ, ಮತ್ತೆ ನಾವು ಎಮ್ ಡಿ ಎಮ್ ಎಸ್ ಮೂರು ವರ್ಷ ಓದಿ, ಮತ್ತೆ ಸೂಪರ್ ಸ್ಪೆಷಾಲಿಟಿ ಎರ ಬಂದಿದೆ ಈಗ. ಸ್ಪೆಷಾಲಿಟಿದು ಹೋಯ್ತು ಈಗ. ಈಗ ಎಮ್ ಡಿ ಎಮ್ ಎಸ್ ಕೇಳಲ್ಲ, gastro surgeon, neuro surgeon, cardiac surgeon, cardiologist, neurologist, ಇಂಥ ಸಿ ಇಂಥ ಪರಿಸ್ಥಿತಿನಲ್ಲಿ ನಾವು ಇಲ್ಲಿ ಹುಡುಕ್ತಾ ಇದ್ದೀವಿ ಪೇಷಂಟ್ಸ್. ಸೊ ಇಂಥ ಟೈಮಿಗೆ ನೀವು ಹಳ್ಳಿಗಳಿಗೆ ಹೋಗಿ ಅಲ್ಲಿ ಇಲ್ಲಿ ಏನಿದೆ ಆ ಅಲ್ಲೇ ಔಷಧಿ ಹಾಕೊಂಡೆ, ಅಲ್ಲೇ ತಪ್ಪಲ ಹಾಕೊಂಡೆ, ಇದು ಮಾಡ್ಕೊಂಡೆ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ. ಇದರ ಅವ್ರಿಗೆ ಏನು ನಾಲೆಜ್ ಇರಲ್ಲ, ಯಾವುದೋ ಬಿಮಾರಿ ಬಗ್ಗೆ ನಾಲೆಜ್ ಇರಲ್ಲ. ನಿಮಗೆ ಪ್ರಾಪರ್ ಡಿಗ್ರಿ ಇದ್ದರೆ ಅಷ್ಟೇ ಏನಾದ ನೀವು ಅವ್ರ ಬಳಿ ಹೋಗ್ಬೇಕಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಎಲ್ಲಾದ್ರೆ ಎಲ್ಲ ನಿಮಗೆ ಆ ದಾರಿ ತಪ್ಪುವಂತ ಕೆಲಸ ಇದೆ ಅವ್ರು ಹೇಳ್ಬೇಕಂದ್ರೆ.
ನಮ್ಮ ಭಾಗದೊಳಗೆ ರೀ ಸರ್, ಹತ್ತು ಜನ ಯುವಕರು ತಗೊಂಡ್ರೆ ಅದ್ರೊಳಗೆ ಆರು ಜನ ಮಿನಿಮಮ್ ಒಂದು ಚಟಗಳಿಗೆ ದಾಸರಾಗಿರ್ತಾರೆ.
ಹ್ಮ್
ಮೀನ್ಸ್ ಕುಡಿಯೋದಾಗಲಿ, ಧೂಮಪಾನ ಮಾಡೋದಾಗಲಿ, ಅಂಥವ್ರಿಗೆಲ್ಲ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ, ಮೊದಲು ಒಂದು ಯಾರು ಸ್ಟಡಿ ಮಾಡಿದ್ರು ಗೊತ್ತಿಲ್ಲ, ಅವಾಗ ಇನ್ನೂ ಒಂದು ಟೆನ್ ಪರ್ಸೆಂಟ್ ಆಲ್ಕೋಹಾಲ್ ವೈನ್ ಚೆನ್ನಾಗಿದೆ ಹೆಲ್ತಿಗೆ ಅಂತ ಕೊಟ್ಟಿದ್ರು. ಈಗ ರೀಸೆಂಟ್ ಗೈಡ್ಲೈನ್ಸ್ ಬಂದಿದೆ, not even one drop of the alcohol is good for your health, and cigarette is obviously it is injurious to your lungs. ಈಗ ಎಷ್ಟು ಕ್ಯಾನ್ಸರ್ ಎಷ್ಟು ಹೆಚ್ಚಿಗೆ ಆಗ್ತಾ ಇದೆ ಅದು ಎಲ್ಲರಿಗೂ ಯೋಚನೆ ಮಾಡುವಂಥ ಕಂಡೀಷನ್ ಇದೆ. ಇಷ್ಟು ಕ್ಯಾನ್ಸರ್ ಎದಕ್ಕೆ ಬರ್ತಾ ಇದೆ ಅಂದರೆ ಟೊಬ್ಯಾಕೋ, ನಿಮ್ಮ ಸಿಗರೇಟ್, ಆಲ್ಕೋಹಾಲ್ ಇದೆಲ್ಲ ಏನು ಮಾಡ್ತಾ ಇದೆ, ನಿಮ್ಗೆ ಕ್ಯಾನ್ಸರ್ ಕಾಸ್ ಮಾಡುತ್ತೆ. ಇನ್ನೊಂದು ಮಾತು, ಇದು ನಮ್ಮ ಬೇರೆ ಕಂಟ್ರಿನಲ್ಲಿ ಮಾಡ್ತಾರೆ, ಬಟ್ ಅಲ್ಲಿ ಜಾಸ್ತಿ ಇಲ್ಲ. ಇಲ್ಲಿ ಕಂಟೆಂಟ್ ಏನು ಟೊಬ್ಯಾಕೋ ಕಂಟೆಂಟ್ ಇದೆ ಅದು ಬಹಳ ಏನಿದೆ ವರ್ಸ್ಟ್ ಕಂಟೆಂಟ್ ಇದೆ. ಅಂದ್ರೆ quality quality of the tobacco ಬಹಳ ವರ್ಸ್ಟ್ ಇದೆ.
ಹಾಂ
ಸೊ ಅದರ ಕಾರಣ ಎರಡು ಮಂದಿ ಕ್ಯಾನ್ಸರ್ ಆಗೋದು ಹತ್ತು ಮಂದಿಗೆ ಆಗ್ತಾ ಇದೆ. ಸೊ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಮತ್ತೆ ನಮ್ಮ ಇವರು ಬಾಲಿವುಡ್ ಹೀರೋಸ್ ಆಗಲಿ, ಕ್ರಿಕೆಟರ್ಸ್ ಆಗಲಿ, ಇವರೆಲ್ಲ ಏನು ಪ್ರಮೋಷನ್ ಮಾಡ್ತಾರೆ, ಆಲ್ಕೋಹಾಲಿಕ್ ಪ್ರಮೋಷನ್ ಮಾಡ್ತಾರೆ, ಮತ್ತೆ ಬಹಳಷ್ಟು ಬ್ಯಾಡ್ ಹ್ಯಾಬಿಟ್ಸಿಗೆ ಪ್ರಮೋಷನ್ ಮಾಡ್ತಾರೆ. ಇದೆಲ್ಲ ಮೊದಲು ಸ್ಟಾಪ್ ಮಾಡ್ಬೇಕು. ಅಡ್ವರ್ಟೈಸ್ಮೆಂಟ್ ಅಲ್ಲಿ ಸ್ಟಾಪ್ ಮಾಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಒಬ್ರು ಸಲ್ಮಾನ್ ಖಾನಿಂದ ಒಂದು ಮಿನಿಮಮ್ ಇಲ್ಲಾಂದ್ರೆ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಫ್ಯಾನ್ಸ್ ಇದ್ದಿರ್ಬೋದು, ಅಕ್ಷಯ್ ಕುಮಾರ್ದ ಫ್ಯಾನ್ಸ್ ಇದ್ದಿರ್ಬೋದು ಒಂದು ಎಷ್ಟೇ ಐದು ಹತ್ತು ಕೋಟಿ. ಸೊ ಇವರೆಲ್ಲ ಏನ್ ಫಾಲ್ ನೋಡ್ತಾ ಇರ್ತಾರೆ, ಏನ್ ಸಲ್ಮಾನ್ ಖಾನ್ ಮಾಡ್ತಾ ಇದ್ದಾನೆ. ಬಹಳಷ್ಟು ಮೂವಿ ನೋಡಿ ಸಲ್ಮಾನ್ ಖಾನ್ ಒಂದು ಏನೋ ಒಂದು ಹಾಕೊಂಡ, ಒಂದು ಕ್ಯಾಪ್ ಹಿಂಗ್ ಹಾಕೊಂಡ, ಸೊ ಅದೇ ಮಾಡ್ತಾರೆ. ಅವ್ನು ಅಗರ್ ಸಲ್ಮಾನ್ ಖಾನ್ ಅಕಸ್ಮಾತ್ ಒಂದ್ಸತಿ ಥಮ್ಸಪ್ ಕೂಡ ಮಾಡಿದ್ರೆ ಫುಲ್ ಥಮ್ಸಪ್ ಇಂದ ಆಗುತ್ತೆ. ಸೊ ಆ ಥರ ಯಾವುದೇ ಇರಲಿ, ಸೊ ಒಂದು ಸ್ಮೋಕಿಂಗ್ ಆಗಲಿ, ಮತ್ತೆ ಒಂದು ಟೊಬ್ಯಾಕೋ ಪ್ರಾಡಕ್ಟ್ ಆಗಲಿ, ಮತ್ತೆ ಪಾನ್ ಮಸಾಲ ಪ್ರಾಡಕ್ಟ್ ಆಗಲಿ, ಆಲ್ಕೋಹಾಲ್ ಪ್ರಾಡಕ್ಟ್ ಆಗಲಿ, ಇವು ಇದ್ರದ್ದು ಅಡ್ವರ್ಟೈಸ್ಮೆಂಟ್ ಟೋಟಲಿ ಸ್ಟಾಪ್ ಮಾಡ್ಬೇಕು. ಇದ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡಿ ಏನು ಮಾಡ್ಬೇಕು ನಮ್ಗೆ?
ಹಾಂ ಇಲ್ರಿ.
Is it good for the health? ಹಾಂ, ಮತ್ತೆ ಯಾಕೆ ಮತ್ತೆ ಯಾಕೆ ಪ್ರಮೋಷನ್ ಮಾಡ್ತೀರಿ? ಸೊ ಇದು ನಂದು ಹೇಳೋದು. ಸೊ ನನ್ಗೆ ಗೊತ್ತಿಲ್ಲ ಇದು ಎಲ್ಲಿ ತನಕ ಹೋಗುತ್ತೆ, ಬಟ್ ನಂದು ಭಾಳಷ್ಟು ಮೊದಲಿಂದ ನಾನು ಹೇಳ್ತಾ ಇರ್ತೀನಿ ಇದು ಮಾಡಬಾರ್ದು ಅಂತ ಹೇಳಿ. ನೋಡೋಣ ಎಲ್ಲಿ ತನಕ ಹೋಗ್ತೀವಿ ನಾವು ಅಂತ.
ಹಾಂ ಸರ್, ನಮ್ಮ ಕಲಬುರಗಿ ಒಳಗೆ ಯಾವುದೇ ಒಂದು ದೊಡ್ಡ ಆಪ್ರೇಷನ್ ಆಗ್ಬೇಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಜನರ ಮನಸ್ಸಿನಾಗ ಏನದ ಅಂದ್ರೆ ಸೋಲಾಪುರ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕಂತ ಈ ರೀತಿ ಒಂದು ಅದ ರೀ ಸರ್.
ಸೋಲಾಪುರ, ಹೈದರಾಬಾದ್.
ಮಣ್ಣೂರು ಹಾಸ್ಪಿಟಲ್ ಒಳಗೆ ಇತ್ತೀಚೆಗೆಲ್ಲ ಎಲ್ಲ ರೀತಿಯ ಆಪ್ರೇಷನ್ಸ್ ಆಗ್ಲತ್ತ ಅಂತ ಕೇಳಿ, ನಿಮ್ಮಲ್ಲಿ ಯಾವ್ಯಾವ ಆಗ್ಯಾವ್ರಿ ಸರ್ ಆ ರೀತಿ?
ನೋಡಿ, ಮೇಜರ್ ಆಪ್ರೇಷನ್ ಆಗಿದ್ದು ಒಂದು ಥೊರಾಕೋಟಮಿ ಅಂತ ಹೇಳ್ಬೋದು. ಕ್ರೇನಿಯೋಟಮಿ ಅಂದ್ರೆ ಬ್ರೈನಿಂದ ಆಪ್ರೇಷನ್ ಭಾಳ ಕಡೆ ಆಗ್ತಾವ, ನಮ್ಮ ಕಡೆನೂ ಆಗ್ತಾವ. ಬಟ್ ಥೊರಾಕೋಟಮಿ ಭಾಳಷ್ಟು ಕಡೆ ಆಗಿಲ್ಲ. ನನ್ನ ಅನ್ಸುವಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವೇ ಫಸ್ಟ್ ಮಾಡಿದ್ದೀವಿ ಎರಡು ವರ್ಷಕ್ಕಿಂತ ಮೊದಲು. ಈಗಲೂ ಮಾಡ್ತಾ ಇದೀವಿ, ವ್ಯಾಟ್ಸ್ನು ಮಾಡ್ತಾ ಇದೀವಿ, ವಿಡಿಯೋ ಅಸಿಸ್ಟೆಡ್ ಥೊರಾಕೋಸ್ಕೋಪಿ. ಇಲ್ಲಿ ಚೆಸ್ಟ್ನಲ್ಲಿ ಹೋಲ್ ಹಾಕಿ, ಸಪೋಸ್ ರೈಟ್ ಸೈಡ್ ಲಂಗ್ಸಿಗೆ ಆಪ್ರೇಟ್ ಮಾಡೋದಿದ್ರೆ ರೈಟ್ ಸೈಡ್ಗೆ ಹೋಲ್ ಹಾಕಿ ಮೊದಲು ಲಂಗ್ಸಿಗೆ ಬಂದ್ ಮಾಡ್ತೀವಿ ಒಂದು ಕಡೆಯಿಂದ, ಡಬಲ್ ಲ್ಯೂಮೆನ್ ಟ್ಯೂಬ್ ಹಾಕಿ ಒಂದು ಸ ಎಲ್ಲಿ ಆಪ್ರೇಟ್ ಮಾಡಿದೆ ಅದು ಕ್ಲೋಸ್ ಮಾಡಿ ಅಲ್ಲಿ ಆಪ್ರೇಟ್ ಮಾಡ್ತೀವಿ, ಸೊ ಜಸ್ಟ್ ಹೋಲ್ ಹಾಕಿ. ಸೊ ಇದು ಆಗಲ್ಲ, ಥೊರಾಸಿಕ್ ಸರ್ಜನ್ ಇದ್ದಾರೆ ನಮ್ಮ ಹತ್ರ. ಸೊ ಥೊರಾಸಿಕ್ ಸರ್ಜನ್ ಬಂದು ಈ ಥರ ಮಾಡ್ತಾರೆ. ಮತ್ತು ಆ ಪೇಷಂಟಿಗೆ ಒಂದು ನಾವು ಏನು ಮಾಡಿದ್ವಿ, ಫಸ್ಟ್ ಆ ಪೇಷಂಟಿಗೆ post T B destroyed lung ಇತ್ತು ಡಯಾಗ್ನೋಸಿಸ್. ಅಂದರೆ ಟಿ ಬಿ ಆದಮೇಲೆ ಆ ಪೇಷಂಟಿಗೆ ಏನಿದೆ ಲಂಗ್ಸ್ ಪೂರ ಡೆಸ್ಟ್ರಾಯ್ ಆಗಿತ್ತು, ಅಲ್ಲಿಂದ ಬ್ಲಡ್ ಹೋಗ್ತಾ ಇತ್ತು. ಸೊ ಹೆಮೋಗ್ಲೋಬಿನ್ ಅವನಿಗೆ ತ್ರೀ ಆಗಿತ್ತು. ಸೊ ಅವನಿಗೆ ಹೈದರಾಬಾದ್ನಲ್ಲಿ ಹನ್ನೆರಡು ಲಕ್ಷ ಹೇಳಿದ್ರು ಅದು ಆಪ್ರೇಷನ್ ಸಲುವಾಗಿ. ಇಲ್ಲಿ ನಮ್ಮ ಹತ್ರ ಬರೀ ಎರಡೇ ಲಕ್ಷದಲ್ಲಿ ಅವನಿಗೆ ಆಪರೇಷನ್ ಮಾಡಿ ಕಳಿಸಿದ್ದೀವಿ. ಪೂರ ಲಂಗ್ಸ್ ಇಲ್ಲಿಂದ ಹಿಡಿದು ಇಲ್ಲಿ ತನಕ ತೆಗ್ದು, ಥೊರಾಕೋಟಮಿ ಅಂತಾರೆ, ತೆಗ್ದು ಪೂರ ಲಂಗ್ಸ್ ತೆಗ್ದಿದ್ವಿ. ಸೊ ಅದೊಂದು ಭಾಳ ಮೇಜರ್ ಸರ್ಜರಿ ಮಾಡಿ ಭಾಳ ಚಾಲೆಂಜಿಂಗ್ ಇತ್ತು, ಅದು ಮಾಡಿದ್ವಿ. ಅದಾದ ನಂತರ ಬೈಲೆಟ್ರಲ್ ಕ್ರಿನೋಟಮಿ ಅಂತಾರೆ, ಎರಡು ಕಡೆ ಬ್ರೈನ್ ಹೊರಗೆ ಬಂದಿತ್ತು. ಸೊ ಅದು ಆಕ್ಸಿಡೆಂಟ್ ಕೇಸ್. ಸೊ ಅದೊಂದು ನಮ್ಮ ಹತ್ರ ಭಾಳ ಚಾಲೆಂಜಿಂಗ್ ಇತ್ತು, ಅದು ಚೆನ್ನಾಗಿ ಮಾಡಿದ್ವಿ. ಮತ್ತು ಇತ್ತೀಚೆಗೆ ಅದು ನಡು ಗುಲಿಯನ್ ಬ್ಯಾರೋ ಸಿಂಡ್ರೋಮ್ ಅಂತ ಹೇಳಿ ಒಂದು ಡಿಸೀಸ್ ಇದೆ, ಆ ಡಿಸೀಸ್ ಪುಣೆದಲ್ಲಿ ಭಾಳ ಜಾಸ್ತಿ ಇತ್ತು. ಸೊ ಅದಕ್ಕಿಂತ ಒಂದು ಮೂರು ತಿಂಗಳ ಮೊದಲು ನಾನು ಪ್ರೆಸ್ ಮೀಟ್ ಮಾಡಿದೆ. ಪೀಡಿಯಾಟ್ರಿಕ್ ಜಿ ಬಿ ಎಸ್ ನಮ್ಮ ಹತ್ರ ಟ್ರೀಟ್ಮೆಂಟ್ ಆಯಿತು, ಚೆನ್ನಾಗಿ ಹೋದ್ರು, ಭಾಳ ಭಾಳ ಖುಷಿಯಾಗೋದ್ರು. ಭಾಳಷ್ಟು ಕಡೆ ಅವ್ರು ಹೋಗಿದ್ದ ಡಯಾಗ್ನೋಸಿಸ್ನು ಮಾಡಿದ್ದಿಲ್ಲ. ಸೊ ಇದೊಂದಿತ್ತು. ಮತ್ತು ಒಂದು ಮೆಶ್ ಕ್ರೇನೋಪ್ಲಾಸ್ಟಿ ಅಂತ ಹೇಳ್ತಾರೆ, ತ್ರೀ ಡಿ ಮೆಶ್ ಕ್ರೇನೋಪ್ಲಾಸ್ಟಿ ಅಂದರೆ ಕಲಬುರಗಿನಲ್ಲಿ ಥೊರಾಕೋ ಇದು ಕ್ರೇನೋಟಮಿ ಅಂತೂ ಆಗುತ್ತೆ, ಬ್ರೈನ್ ಆಪರೇಷನ್ ಅಂತಾರೆ ಕ್ರೇನೋಟಮಿ ಅಂತೂ ಆಗುತ್ತೆ. ಈಗ ಜಸ್ಟ್ ಹೆಂಗೆ ಗ್ಲಾಸ್ ಹೆಂಗೆ ಬಿದ್ದ ಮೇಲೆ ಪುಡಿ ಪುಡಿ ಆಗುತ್ತೆ, ಅದೇ ಥರ ನಮ್ಮ ಬೋನ್ ಎಲ್ಲವೂ ಪುಡಿ ಪುಡಿ ಆಗುತ್ತೆ. ಸೊ ಇದು ಎಲ್ಲ ಪುಡಿ ಪುಡಿ ಆಗಿ ಹೋಗಿತ್ತು. ಸೊ ಅದಕ್ಕೆ ತೆಗೆದು ಒಕ್ಕಾಟಬೇಕೇ ಆಗುತ್ತೆ. ಸೊ ಇದು ಓಪನ್ ಇರುತ್ತೆ ಮೆದುಳು. ಸೊ ಅಲ್ಲಿ ನಾವು ಒಂದು ಮೆಶ್ ಹಾಕ್ಬೇಕಂತ, ಸೊ ಟೈಟಾನಿಯಂ ಮೆಶ್ ಅಂತ ಹೇಳ್ತಾರೆ. ಆ ಟೈಟಾನಿಯಂ ಮೆಶ್ ಇಷ್ಟು ಫುಲ್ ದೊಡ್ಡ ಮೆಶ್ ಹಾಕಿ ಆ ಪೇಷಂಟಿಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ ಆ ಪೇಷಂಟ್. ಸೊ ಅದೊಂದು ನೆನಪಿರುತ್ತೆ ನಮ್ಗೆ. ಬಹಳಷ್ಟು ಮೇಜರ್ ಕೇಸಸ್ ನಮ್ಮ ಹತ್ರ ಆಗ್ತಾ ಇದೆ. ಯಾವುದು ಚಾಲೆಂಜಿಂಗ್ ಕೇಸ್ ಇರಲಿ, ಯಾವುದು ಎಕ್ಸೆಪ್ಟ್ ಓಪನ್ ಹಾರ್ಟ್ ಸರ್ಜರಿ, ಎಲ್ಲ brain surgery, spine surgeries, thoracic surgery, abdomen surgery, cancer surgeries. Cancer ಇಂದ ನೆನಪು ಬಂತು, third stage kidney cancer disease involving the I V C, ಅದನ್ನು ನಾವು ಮಾಡಿದ್ದೀವಿ ಜಸ್ಟ್ ಒನ್ ಲ್ಯಾಕ್ ಸೆವೆಂಟಿ ಫೈವಲ್ಲಿ. ಅದು ಮಾಡಿದ ನಂತರ ಭಾಳಷ್ಟು ಕಡೆ ನಮ್ಗೆ ಕಾಲ್ ಬಂತು, ಭಾಳಷ್ಟು ಮಂದಿ ಅಪ್ರಿಷಿಯೇಟ್ ಮಾಡಿದ್ರು ನಮ್ಗೆ. Just one lakh seventy five third stage eight hours surgery.
ಹಾಂ ಸರ್.
ಇದೇ ನೀವು ಹೈದರಾಬಾದಲ್ಲಿ ಹೋದರೆ ಹತ್ತು ಹನ್ನೆರಡು ಲಕ್ಷ ಆಗ್ತಿತ್ತು. ಸೊ ಇಲ್ಲಿ ಬಹಳ ಕಮ್ ಕಡಿಮೆದಲ್ಲಿ ಅದು ಮಾಡಿದ್ದೀವಿ. ಸೊ ಇನ್ನು ಭಾಳಷ್ಟು ಸರ್ಜರೀಸ್ ಇದ್ದಾವೆ, ಬಟ್ ಇದು ನಾನು ಮೇಜರ್ ನಂಗೆ ನೆನಪು ಇದ್ದಿದೆ ಅಂತ ಹೇಳಿದ್ರೆ ಇದು ಹೇಳ್ಬೋದು.
ಇನ್ನೊಂದೇನಂದ್ರೆ ತಾವು ಕಲ್ಯಾಣ ಕರ್ನಾಟಕದಾಗ ಮೊದಲು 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 ಅನಿಸ್ತದ್ರಿ ಸರ್ ಹೆಲ್ತ್ ಮ್ಯಾಗಝಿನ್ ಮಾಡಿದ್ದು.
ಹೌದು ಹೌದು.
ಆ, ಈ ಐಡಿಯಾ ಹೆಂಗ್ ಬಂತ್ರಿ ಸರ್ ನೀವು ಮಾಡ್ಬೇಕಂತ?
ನೋಡ್ರಿ, ಅದೇ ನಾನು ಏನು ಹೇಳಿದೆ, ಒಂದು ಮನುಷ್ಯ ಎಷ್ಟು ಕೆಲಸ ಮಾಡ್ಬೋದು, ಬಟ್ ಕುಂತಲ್ಲೇ ಒಂದು ಎಲ್ಲಾರ್ದು ಕೆಲಸ ಮಾಡ್ಬೇಕಂದ್ರೆ ಒಂದು ಪುಸ್ತಕ ಕುಂತಲ್ಲೇ ಇದು ಎಲ್ಲ ಕಡೆ ಹೋಗ್ಬೋದು.
ಹಾಂ ಹೌದು.
ಮತ್ತು ಇದು ನನ್ನ ಅನ್ಸೋ ಮಟ್ಟಿಗೆ ಕಲ್ಯಾಣ ಇಲ್ಲ, ಫಸ್ಟೇ ಇದೆ. ಕಲ್ಯಾಣ ಕರ್ನಾಟಕ ಭಾಗದಂತೂ ಫಸ್ಟ್ ಇದೆ. ಕರ್ನಾಟಕದಲ್ಲೂ ನನ್ನ ಅನ್ಸೋ ಹಾಗೆ ಯಾವ ಹಾಸ್ಪಿಟಲ್ದವರು ಹಿಂಗೆ ಮ್ಯಾಗ್ಝಿನ್ ತೆಗೆಯಲ್ಲ. ಮತ್ತು ನಾನು ಕನ್ನಡದಲ್ಲಿ ತೆಗ್ದಿದ್ದೀನಿ.
ಹೌದು.
ಎದಕ್ಕೆ ಕನ್ನಡದಲ್ಲಿ ತೆಗ್ದಿದ್ದೀನಿ? ಅರಿವು ಮುಟ್ ಮುಟ್ಟಬೇಕು, ಹಳ್ಳಿ ಹಳ್ಳಿ ಒಳಗೆ ಅರಿವು ಮುಟ್ಟಬೇಕಿದು.
ಪ್ರಾದೇಶಿಕ ಭಾಷೆ.
ಅರಿವು ಮುಟ್ಬೇಕು. ಏನ್ ಅರಿವು ಮುಟ್ಬೇಕಂದ್ರೆ ಹೆಲ್ತ್ ಬಗ್ಗೆ ಯಾವ ಆಪರೇಷನ್ ಆಗ್ತಾವ ಇಲ್ಲಿ, ಯಾವ ಆಪರೇಷನ್ ಆಗಲ್ಲ ಆಗ್ಯಾವ. ಈಗ ಇಲ್ಲಿಂದ ಹೈದರಾಬಾದ್ ಹೋಗ್ತೀರಿ, ಇಷ್ಟು ಹೋಗುವಂತ ಸಮಯ ಎಷ್ಟು ಲಾಸ್ ಆಗುತ್ತೆ. ಮತ್ತೆ ನಮ್ಮ ಭಾಗದಲ್ಲಿ ಇಷ್ಟು ಡಾಕ್ಟರ್ಸ್ ಇದಾರೆ. ಈಗ ಹೈದರಾಬಾದಲ್ಲಿ ಹೋಗ್ರಿ, ಅರ್ಧ ಗುಲ್ಬರ್ಗ ಡಾಕ್ಟರ್ಸ್ ಅರ.
ಹೌದು
ಸೋಲಾಪುರದಾಗ ಹೋಗ್ರಿ, ಅರ್ಧ ಇಲ್ಲೇ ಕಲಬುರಗಿದವರೇ ಇದಾರ. ಇಲ್ಲೇ ನಾವು ಆ ತರ ಮಾಡಿದ್ರೆ ನಾವು ಯಾವಾಗ ಡೆವಲಪ್ ಆಗ್ಬೇಕು?
ಹೌದು.
ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ಯಾಕೆ ಹಿಂದುಳಕತ್ತದ? ಯಾಕಂದ್ರೆ ನಮ್ಮ ಮನ್- ಮಂದಿ ನಮ್ಮ ಮೇಲೆ ಭರೋಸೆ ಮಾಡಲಾಗ್ಯಾರ. ಹಂಗಾಗ್ಯದ ಇದು ಪರಿಸ್ಥಿತಿ. ಇದೇ ಇಲ್ಲಿಂದ ಹೋಗ್ತಾರೆ, ಇಲ್ಲಿಂದ ಪೇಷಂಟ್ ಸ್ವಲ್ಪ ಮಂದಿ ಇಲ್ಲ ಅಂತಿಲ್ಲ, ಇಲ್ಲಿಂದ ಪೇಷಂಟ್ ಹೋಗ್ತಾರ. ಯಾಕಂದ್ರೆ ಇಲ್ಲಿ ಗ್ಯಾರಂಟಿ ಕೊಟ್ಟಿಲ್ಲ ಅಂದ್ರೆ ಹೋಗ್ತಾರ. ಅಲ್ಲಿ ಹೋದ್ಮೇಲೆ ಅಲ್ಲಿನೂ ಡೆತ್ ಆಗಿ ಬಂದಾರ ವಾಪಸ್. ಅರೆ ಬಂದ್ ಹೇಳ್ತಾರೆ, ಅರೆ ಡಾಕ್ಟರ್ ಸಾಬ್ ನೀವು ಹೇಳಿದ್ರಿ ನಾವು ಹೋಗ್ಬಾರ್ದಿತ್ತು, ಇಲ್ಲೇ ಇರ್ಬೇಕಿತ್ತು, ಹಂಗ ಹೇಳ್ತಾರ.
ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡು.
ಹಾ, ಹಂಗ ಹೇಳ್ತಾರ. ಸೊ ನಮ್ಮ ಪ್ರದೇಶ ಬೆಳಿಬೇಕಂದ್ರೆ ಏನದ, ಒಂದು ನಮ್ಮ ಆ, ಮಂದಿಗೆ ಎಲ್ಲರಿಗೆ ಏನದ ಹೆಲ್ತ್ ಅವೇರ್ನೆಸ್ ಆಗ್ಬೇಕಂತ ಹೇಳಿ ನಮ್ಮ ಹಾಸ್ಪಿಟಲ್ ಅಲ್ಲಿನೇ ಇಲ್ಲ, ಬೇರೆ ನಮ್ಮ ಹಾಸ್ಪಿಟಲ್ ಬಿಟ್ಟು ಅಕ್ಕಪಕ್ಕ ಯಾವ ಡಾಕ್ಟರ್ ಆಗ್ಲಿ ಅವ್ರ ಬಗ್ಗೆನೂ ನಾವು ಈ ಈ ಮ್ಯಾಗಝಿನ್ದಲ್ಲಿ ಹಾಕುವಂತ ಆ, ನಾವು ಕೆಲಸ ಮಾಡಾಕತ್ತೀವಿ. ಮತ್ತೇನದ ಯಾವ ಬಿಮಾರಿ ಬಗ್ಗೆ ಅವೇರ್ನೆಸ್ ಆಗಲಿ, ಹೆಂಗ್ ಹೆಂಗ್ ಏನದ ಒಂದು ಬಿಮಾರಿ ಹೆಂಗ್ ತಮ್ಮ ಬಾಡಿಗೆ ಹೆಂಗ್ ನಾವು ಅವೇರ್ ಇರಬೇಕು, ಯೋಗ ಬಗ್ಗೆ ಇದೆ, ಯೋಗ ಹೆಂಗ ಮಾಡಬೇಕು, ಎವ್ರಿ ಎಡಿಷನ್ದಲ್ಲಿ ನಾವು ಒಂದೊಂದು ತೋರಿಸ್ತಾ ಹೋಗ್ತಾ ಇದೀವಿ.
ಸರ್, ಇನ್ನೊಂದೇನಂದ್ರೆ ಕಲಬುರಗಿ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂಪ್ರೂವ್ಮೆಂಟ್ ಸಲುವಾಗಿ ಆ, ತಾವು ಏನಾದರೂ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ಬೇಕಾದ್ರೆ ಏನು ರಿಕ್ವೆಸ್ಟ್ ಮಾಡ್ತೀರಿ?
ಹ್ಮ್. ಗೌರ್ಮೆಂಟಿಗೆ ನಾನು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಒಂದು ಫಸ್ಟ್ ಇಂಪಾರ್ಟೆಂಟ್ ಡಾಟಾ ಕೊಡ್ರಿ. ಡಾಟಾ ಎಷ್ಟೇ ಆ, ದೊಡ್ಡ ಹಾಸ್ಪಿಟಲ್ ಆಗಲಿ, ನಮ್ಮ ಕಲಬುರಗಿದಲ್ಲಿ ಎಷ್ಟು ಕ್ಯಾನ್ಸರ್ ಪೇಷಂಟ್ ಇದ್ದಾವೆ, ಎಷ್ಟು ಟಿ ಬಿ ಪೇಷಂಟ್ ಇದ್ದಾವೆ, ಎಷ್ಟು ಎಚ್ ಐ ವಿ ಪೇಷಂಟ್ ಇದ್ದಾರೆ, ಎಷ್ಟು ಪೇಷಂಟ್ ಟ್ರಾಮಾಲಿಂದ ಡೆತ್ ಆಗ್ತಾ ಇದ್ದಾವೆ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಡಾಟಾ ಕೊಡ್ಬೇಕು. ಆರ್ ಟಿ ಐ ಮುಖಾಂತರ ಸಿಗುತ್ತೆ, ಬಟ್ ಎಲ್ಲರೂ ಆರ್ ಟಿ ಐ ಹಾಕಕ್ ಬರಲ್ಲ.
ಹೌದು.
ನೀವೇ ಒಂದು ಎವ್ರಿ ಮಂತ್ ಒಂದು ಅಕೌಂಟಬಿಲಿಟಿ.
ಪಾರದರ್ಶಕವಾಗಿರುತ್ತೆ.
ಹಾಂ, ಈಗ ನಮ್ಮ ಹಾಸ್ಪಿಟಲ್ದ ಒಂದು two to three five percent ತನಕನೂ ಹೋಗುತ್ತೆ ಒಂದು ಟೈಮ್. ಇಲ್ಲಾಂದ್ರೆ usually two to three percent mortality rate ಇದೆ. ಯಾವ ಹಾಸ್ಪಿಟಲ್, ನಮ್ಮ ಹಾಸ್ಪಿಟಲ್ ಒಂದು ಪೇಷಂಟ್ ಸತ್ತಿಲ್ಲ ಅಂತಿಲ್ಲ. ಈ ಒಂದು ಪೇಷಂಟ್ ನಮ್ಮ ಹಾಸ್ಪಿಟಲ್ ಸಾಯಿಲ್ಲ ಅಂದ್ರೆ ಎಲ್ಲ ಹಾಸ್ಪಿಟಲ್ ಬಂದಾಗ ಇಲ್ಲೇ ಬರ್ತದ, ಹೌದಿಲ್ಲ?
ಹಾಂ.
ನಾ ಸುಳ್ಳು ಹೇಳಿ ಆ ಥರ ನಾ ಮಾಡುವಂಥ ಮನುಷ್ಯನೂ ಇಲ್ಲ. ನಮ್ದು ಡಾಟಾನು ಇರುತ್ತೆ ನಮ್ಮ ಗೌರ್ಮೆಂಟ್. ಸೊ ಅದೇ ಥರ ಗೌರ್ಮೆಂಟ್ ಒಂದು ಡಾಟಾ ಬರಬೇಕು. ಸೊ ನನ್ ಆ ಡಾಟಾ ಬಂತಂದ್ರೆ ನಾವು ಏನದ ಅದ್ರ ಬಗ್ಗೆ ಎಲ್ಲ ಪ್ರೈವೇಟ್ ಸೆಕ್ಟರ್ಸ್ದವ್ರನ್ನು ಹೆಲ್ಪ್ ಮಾಡೋಣ ಗೌರ್ಮೆಂಟ್. ಯಾಕಂದ್ರೆ ಒಬ್ಬರೇ ಗೌರ್ಮೆಂಟ್ ಮೇಲೆ ಎಲ್ಲ ಡಿಪೆಂಡ್ ಆಗಿ ಕುಂತ್ರು ಆಗಲ್ಲ. ಸೊ ಈಗ ಸಪೋಸ್ ಎಕ್ಸಾಂಪಲ್, ಈ ಟಿ ಬಿದೇ ಭಾಳ ಪ್ರಾಬ್ಲಮ್ ನಡೀತಾ ಇದೆ ಅಂದ್ರೆ ಎಲ್ಲರೂ ನಾವು ಟಿ ಬಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದಕ್ಕೆ ಏನದ ನಾವು ಹೆಲ್ಪ್ ಮಾಡಿ ಅದು ಮಾಡೋಣ ಅಂತೇಳಿ ನಾವು ಹೇಳ್ಬೋದು.
ಇತ್ತೀಚೆಗೆ ನಾ ಕೇಳಿದ್ರಿ ಸರ್, ಮಣ್ಣೂರು ಹಾಸ್ಪಿಟ್ಲಾಗ ಏನೋ ಹೆಲ್ತ್ ಕಾರ್ಡ್ ಅದ ಅಂತ ಹೇಳಿ. ಮಣ್ಣೂರು ಹೆಲ್ತ್ ಕಾರ್ಡ್ ಅಂದ್ರೆ ಏನ್ರಿ ಸರ್?
ಅದೇ ನಾವು ಒಂದು ವರ್ಷ ಆಗಸ್ಟ್ ತನಕನೇ ನಾವು ಒಂದು ಹೆಲ್ತ್ ಕಾರ್ಡ್ ಮಾಡಿದ್ವಿ, ಮಣ್ಣೂರು ಹೆಲ್ತ್ ಕಾರ್ಡ್ ಅಂತ ಹೇಳಿ. ಫೈವ್ ಹಂಡ್ರೆಡ್ ನೈಂಟಿ ನೈನ್ ರುಪೀಸ್ನಲ್ಲಿ ಕಾರ್ಡ್ ಇರುತ್ತೆ. Twenty percent I P D hospital admission ಆದವ್ರಿಗೆ discount ಇದೆ. Twenty percent ಲ್ಯಾಬ್ನಲ್ಲಿ ಡಿಸ್ಕೌಂಟ್ ಇದೆ, ಟೆನ್ ಪರ್ಸೆಂಟ್ ಮೆಡಿಕಲ್ನಲ್ಲಿ ಡಿಸ್ಕೌಂಟ್ ಇದೆ. ಮತ್ತು ಕಲಬುರಗಿ ಸಿಟಿನಲ್ಲಿ ಎಲ್ಲೇ ಹೋದ್ರೂ ಎಲ್ಲಿ ಆ್ಯಂಬುಲೆನ್ಸ್ ಫ್ರೀ ಆಗಿರುತ್ತೆ.
ಹಾಂ ಸರ್.
ಸೊ ಇದೊಂದು ಕಾರ್ಡ್ ಭಾಳ ಕಮ್ಮಿ ರೇಟ್ನಲ್ಲಿ five hundred ninety nine only, one year ತನಕ ಇದು ಅವೈಲೇಬಿಲಿಟಿ ಇರುತ್ತೆ.
ಒಂದು ಒನ್ ಇಯರ್ಲಿ ಏನೇ ಪ್ರಾಬ್ಲಮ್ ಆದರೂ ಡಿಸ್ಕೌಂಟ್.
ಈ ಎಸ್ ಎಸ್ ಈ ಡಿಸ್ಕೌಂಟ್ ಅವ್ರಿಗೆ ಸಿಗುತ್ತೆ. ಮಣ್ಣೂರು ಹೆಲ್ತ್ ಕಾರ್ಡ್ ಅಂತ ಹೇಳಿ ಮಾಡಿದ್ದೀವಿ. ಉದ್ದೇಶ F B S P P B S ಮಾಡೋದು ಉದ್ದೇಶ ನಾನು ಮಾಡಿದಾಗೂ ನಾನು ಹೇಳಿದ್ದೆ, ಅದು ಪ್ರಾರಂಭ ಮಾಡಿದಾಗ ಎಲ್ಲರದ್ದು ಒಂದು ಗುರಿ ಇರುತ್ತೆ. ಒಂದು ಲೀಡರ್ ಆಗ್ಬೇಕಂದ್ರೆ ಅವ್ರನ್ನೊಂದು ಗುರಿ ಇರುತ್ತೆ, ಆ ಲೀಡರ್ ಹಂಗೆ ಆಗಬೇಕು. ಒಂದು ಯಾವುದೇ ಒಂದು ಫೀಲ್ಡ್ನಲ್ಲಿ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾರು ಹೋದ್ರೆ ಅವ್ರನ್ನ ಒಂದು ದೊಡ್ಡ I P S officer ಒಬ್ಬರು ಗುರಿ ಇರುತ್ತೆ ಎಲ್ಲರದು. ಸೊ ಈ ಹಾಸ್ಪಿಟಲ್ ಗುರಿ ಒಂದು ಸತ್ಯಸಾಯಿ ಹಾಸ್ಪಿಟಲ್ ಹಂಗೆ ಒಂದು ಗುರಿ ಇದೆ, ಎಲ್ಲ ಫ್ರೀ ಆಗಿ ಮಾಡ್ಬೇಕಂತೆ.
ಹಾಂ
ದೇವ್ರು ನನಗೆ ಆ ಮಟ್ಟಕ್ಕೆ ಬೆಳೆಸಿದ್ರೆ ನಾನು ಎಲ್ಲಾನೇ ಫ್ರೀ ಮಾಡ್ಬೇಕಂತಿದೆ. ಆ ಅದೇ ದಾರಿನಲ್ಲಿ ಇದು ಮೊದಲನೇ ಹೆಜ್ಜೆ F B S P B S complete free ಇದೆ, ಒಂದು ರೂಪಾಯಿನೂ ಅವ್ರು ಬಂದು ಕಟ್ಟುವಂಥ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಸೊ ಇದೊಂದು ಫಸ್ಟ್ ಹೆಜ್ಜೆ. ನೆಕ್ಸ್ಟ್ ಹೆಜ್ಜೆ ಮತ್ತೆ ಏನಾದರೂ ಕಂಪ್ಲೀಟ್ ಫ್ರೀ ಮಾಡ್ಬೇಕಂತಿದೆ. ಸೊ ಇದೇ ಥರ ಮಾಡ್ಕೊಂತ ಮಾಡ್ಕೊಂತ ನಾನು ಯಾವ ಥರ ಬೆಳ್ಕೊತ ಹೋಗ್ತೀನಿ ಅದೇ ಥರ ನನ್ನ ಸೊಸೈಟಿಗೆ ಒಂದು ಕೊಡುಗೆ ಅಂತ ಹೇಳಿ ಒಂದು ತಿಳಿತೀನಿ. ಮತ್ತು ಒಂದಿನ ಒಂದಿನ ಸಹಾಯಕ್ಕಿಂತ ಮೊದಲು ಒಂದು ಕಂಪ್ಲೀಟ್ ಫ್ರೀ ಹಾಸ್ಪಿಟಲ್ ಮಾಡ್ಬೇಕಂತೇಳಿ ಒಂದು ಆಸೆ ಇದೆ. ಯಾಕಂದರೆ ನೀವೇನೇ ಅಂದ್ರೆ ನಮ್ಮ ಫೀಲ್ಡ್ ಕಮರ್ಷಿಯಲ್ ಇದೆ, ಅದೊಂದು ಮಾತು ಚೇಂಜ್ ಮಾಡ್ಬೇಕು ಮನಸ್ಸು ಎಲ್ಲರದು ಅಂತ ಹೇಳಿ ನನ್ನ ಇದು ಉದ್ದೇಶ.
ನಿಮ್ಮ ಪ್ರಕಾರ ಒಬ್ಬರ ಡಾಕ್ಟರ್ ಆಗಿ, ಒಬ್ಬರು ಸಮಾಜ ಸೇವಕರಾಗಿ ಕ ಉತ್ತಮವಾದಂಥ ನಗರ ಹೆಂಗಿರ್ಬೇಕು? ಮೀನ್ಸ್ ಒಂದು ನಗರ ಅಂದ್ರೆ ಈ ರೀತಿ ಇರಬೇಕು, ಆ ರೀತಿ ಯಾವ ರೀತಿ ಇರಬೇಕು?
ಹ್ಞೂ ಮನೆ ಹೊರಗೆ ಬಂದ್ರೆ ಗಿಡ ಕಾಣಬೇಕು, ಸಿಟ್ಯಾಗ ತಿರ್ಗಾಡಿದ್ರು ಗಿಡ ಕಾಣಬೇಕು, ಚೆನ್ನಾಗಿ ಉತ್ತಮವಾಗಿ ರೋಡ್ ಇರಬೇಕು, ಎಲ್ಲ ತನ್ನ ತನ್ನ ಜಾಗಕ್ಕಿರ್ಬೇಕು. ತನ್ನ ಜಾಗ ಬಿಟ್ಟು ಬೇರೆ ಜಾಗಕ್ಕಿದ್ರೆ ಅದು ಉತ್ತಮ ಸಿಟಿ ಇಲ್ಲ ಅಂತ ತಿಳ್ಕೊಬೇಕು.
ಆ, ತಾವೊಬ್ಬರು ವೈದ್ಯರಾಗಿ ಆ, ಕಲಬುರಗಿ ನಗರದ ಜನರಿಗೆ ಏನ್ ಸಂದೇಶ ಇಸ್ಕೊಡ್ಲಕ್ ಬರ್ತೀರಿ?
ನೋಡಿ, ನಮ್ಮ ಹಾಸ್ಪಿಟಲ್ ಒಂದು ಎಮರ್ಜೆನ್ಸಿ ಸೆಂಟರ್ ಇದೆ, ಮಣ್ಣೂರು ಹಾಸ್ಪಿಟಲ್ ಒಂದು ಟ್ರಾಮಾ ಸೆಂಟರ್ ಇದೆ, ಎಮರ್ಜೆನ್ಸಿ ಸೆಂಟರ್ ಇದೆ. ಮತ್ತು ನಾನು ಬಹಳಷ್ಟು ನಮ್ಮ ನಮ್ಮಲ್ಲಿ ಬರುವಂಥ ಪೇಷಂಟ್ಸಿಗೆ ನಾನು ನೋಡಿದ್ದೀನಿ. ಸ್ಪೆಷಲಿ ನಮ್ಮಲ್ಲಿ ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಬರುತ್ತೆ. ಸೊ ಭಾಳಷ್ಟು ಪೇಷಂಟ್ಸ್ ಬೈಕ್ ಮೇಲೆ ಹೋಗುವಂಥ ಪೇಷಂಟ್ಸ್ ಕುಡ್ದೆ ಓಡಾಡ್ತಾ ಇದ್ದಾರೆ. So please don't drink and drive or ride the vehicle, and especially helmet ಹಾಕೊಂಡೆ ಹೋಗೋದು ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಒಂದು ಹೆಡ್ ಇಂಜುರಿ ಏನಿರುತ್ತೆ, ಜಸ್ಟ್ ನೀವು ಒಂದು ಹೆಲ್ಮೆಟ್ ಹಾಕೊಂಡ್ರೆ ನಿಮ್ದು ಹೆಡ್ ಇಂಜುರಿ ನೀವು ಸೇವ್ ಆಗುತ್ತೆ. ಒಂದು ದೊಡ್ಡ ಆಪ್ರೇಷನ್, ಕ್ರೇನಿಯೋಟಮಿ ಬ್ರೈನಿಂದ ಆಪ್ರೇಷನ್ ಮಾಡ್ತಾರೆ. ಸೊ ಅದರಿಂದ ನೀವು ತಡೆಗಟ್ಟಬಹುದು. ಏನು ನಿಮ್ಮದು ಹೆಂಗೆ ಅನ್ಬೇಕಂದ್ರೆ, ಈಗ ಪೆಟ್ರೋಲ್ ಎಷ್ಟು ಇಂಪಾರ್ಟೆಂಟ್ ಇದೆ ನಿಮ್ಮ ಗಾಡಿಗೆ, ಅಷ್ಟೇ ಇಂಪಾರ್ಟೆಂಟ್ ನಿಮ್ಮ ಜೀವಕ್ಕೆ ಹೆಲ್ಮೆಟ್ ಇದೆ ಅಂತ ತಿಳ್ಕೊಬೇಕು. ಅಷ್ಟೇ ಕಂಪಲ್ಸರಿ ಮಾಡಬೇಕು. ಇಲ್ಲಿ ಕಲಬುರಗಿನಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಮಾಡಬೇಕು. ಮತ್ತು ತಮ್ಮ ಮನೆಯಲ್ಲಿನೂ ಏನಿದೆ ಸ್ವಲ್ಪ ಹ್ಯಾಂಡ್ ವಾಷಿಂಗ್ ಆಗಲಿ, ಇನ್ಫೆಕ್ಷನ್ ಡಿಸೀಸ್ ಏನಿದೆ ಭಾಳಷ್ಟು ನೀವು ತಡೆಗಟ್ಬೋದು. ಸ್ವಲ್ಪ ಹೆಲ್ತ್ ಬಗ್ಗೆ ವಿಚಾರಣೆ ಮಾಡಬೇಕು. ಮತ್ತು ಇಂಪಾರ್ಟೆಂಟ್ ಎಲ್ಲರೂ ಏನಿದೆ ತಮ್ಮ ಬಾಡಿಗೆ ಒಂದು ಅಟ್ಲೀಸ್ಟ್ ಒನ್ ಅವರ್ ನೀವು ಕೊಡಬೇಕು. ಟ್ವೆಂಟಿ ಫೋರ್ ಅವರ್ ಅವರ್ಸ್ನಲ್ಲಿ one hour at least you should give for your body, like exercise ಮಾಡೋದಾಗಲಿ, ವಾಕಿಂಗ್ ಮಾಡೋದಾಗಲಿ, ಜಾಗಿಂಗ್ ಮಾಡೋದಾಗಲಿ, ಸೈಕ್ಲಿಂಗ್ ಮಾಡೋದಾಗಲಿ, ಇಲ್ಲಾಂದರೆ ಯಾವುದೇ ಒಂದು ಆ್ಯಕ್ಟಿವಿಟಿ ಆಗಲಿ, ಟೆನ್ನಿಸ್ ಆಡೋದಾಗಲಿ, ಕ್ರಿಕೆಟ್ ಆಡೋದಾಗಲಿ, ಏನೇ ಇರಲಿ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಯಾಕಂದರೆ ಇಲ್ಲಿ ಕಲಬುರಗಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಹೇಳ್ಬೋದು, ಯಾರಿಗೂ ಅಷ್ಟು ವ್ಯಾಯಾಮ ಬಗ್ಗೆ ಅಷ್ಟು ಇದು ಇಲ್ಲ. ಮತ್ತು ತಮ್ಮ ಸ್ವಂತ ಒಂದು ಓಣೆಯಲ್ಲಿ ಒಂದು ಗಾರ್ಡನ್ ಇರಬೇಕು. ಇಲ್ಲಾಂದ್ರೆ ತಮ್ಮ ಸ್ವ ನೀವು ಇಷ್ಟ ಮಾಡುವುದು ತಮ್ಮ ಮನೆಯಲ್ಲಿ ಒಂದು ಗಾರ್ಡನ್ ಇಟ್ಕೋರಿ, ಒಂದು ವಾತಾವರಣ ಚಲೋ ಇಡೋದು ಪ್ರಯತ್ನ ಮಾಡಿರಿ. ಮತ್ತು ಫುಡ್, ಯಾಕಂದ್ರೆ ಭಾಳಷ್ಟು ನಮ್ಮಲ್ಲಿ ಫುಡ್ ಭಾಳ ಹೊರಗೆ ತಿನ್ನೋದು ಭಾಳ ಹ್ಯಾಬಿಟ್ ಇರುತ್ತೆ. ಭಾಳಷ್ಟು ಕಲರಿಂಗ್ ಏಜೆಂಟ್ಸ್ ಆಗಲಿ, ಅದು ಟೇಸ್ಟಿಂಗ್ ಪೌಡರ್ ಆಗಲಿ, ಸೊ ಭಾಳಷ್ಟು ಏನಿದೆ ಕ್ಯಾನ್ಸರ್ ಕಾಸಿಂಗ್ ಏಜೆಂಟ್ಸ್ ಹಾಕ್ತಾರೆ. ಯಾಕಂದರೆ ಹೋಟೆಲ್ ನಡಿಬೇಕಂದ್ರೆ ಟೇಸ್ಟ್ ಕೊಡಬೇಕು, ಟೇಸ್ಟ್ ಇದ್ದಿಲ್ಲ ಅಂದರೆ ಏನು ಕಸ್ಟಮರ್ಸ್ ಬರಲ್ಲ ಅಂತ ಹೇಳಿ ಮಾಡ್ತಾರೆ. ಬಟ್ ಅದು ನಿಮ್ಮ ಹೆಲ್ತಿಗೆ ಭಾಳಷ್ಟು ಡೇಂಜರ್ ಇದೆ. ಸೊ ಹೊರಗೆ ಊಟ ಮಾಡೋದು ಕಡಿಮೆ ಮಾಡಬೇಕು, ಜಂಕ್ ಫುಡ್ ಆಗಲಿ ಇದಾಗಲಿ. ಸೊ ನಾನು ಆಲ್ರೆಡಿ ನಾನು ಬಹಳಷ್ಟು ವಿಡಿಯೋ ನಾನು ಮಾಡಿದ್ದೀನಿ, ಅದನ್ನು ನೋಡ್ಬೋದು, ಹೆಲ್ತ್ ರಿಲೇಟೆಡ್ ಮುಂದೂ ಮಾಡ್ತಾ ಇದ್ದೀವಿ. So go to fruits, vegetables rather than junk food.